ಹಾಯ್ ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ನನ್ನ ಮಗಳು ನನ್ನ ಮನೆಯಲ್ಲಿ ಇಲ್ಲದೆ ಇದ್ದಾಗ ನನ್ನ ಅಳಿಯ ನನಗೆ ಏನು ಮಾಡಿದ ಎಂಬ ವಿಷಯವನ್ನು ಹೇಳುತ್ತೇನೆ, ಕೇಳಿಸಿಕೊಳ್ಳಿ. ನನ್ನ ಹೆಸರು ಸಂಗೀತ, ವಯಸ್ಸು ನಲವತ್ತೆಂಟು, ಇಪ್ಪತ್ತನೇ ವಯಸ್ಸಿಗೆ ಮದುವೆ ಮಾಡಿಕೊಂಡೆ. ಗಂಡ ಒಂದು ಮಗಳನ್ನು ನೀಡಿ ಸತ್ತು ಹೋದನು. ಆನಂತರ ಈಗ ಕಷ್ಟಪಟ್ಟು ಮಗಳನ್ನು ಪ್ರೀತಿಯಿಂದ ಚೆನ್ನಾಗಿ ನೋಡಿಕೊಂಡು ಬೆಳೆಸಿದೆನು. ಅವಳು ವಯಸ್ಸಿಗೆ ಬಂದ ಮೇಲೆ ಒಬ್ಬ ಸುಂದರ ಹುಡುಗನನ್ನು ನೋಡಿ ಮದುವೆ ಮಾಡಿದೆನು. ಅವರ ಹೆಸರು ಸುರೇಶ್, ಮೂವತ್ತು ವರ್ಷದ ಪ್ರಾಯ, ನೋಡಲು ಸುಂದರವಾದ ಮೈಕಟ್ಟು. ಯಾರೇ ಆದರೂ ಅವರನ್ನು ನೋಡಿದರೆ ಅವರು ಬೇಕು ಎನ್ನಿಸುವಷ್ಟು ಚೆನ್ನಾಗಿದ್ದಾರೆ. ಮದುವೆಯಾದ ಮೂರೇ ತಿಂಗಳಿಗೆ ನನ್ನ ಅಳಿಯ ನನ್ನ ಮಗಳನ್ನು ಬಸಿರಿ ಮಾಡಿಬಿಟ್ಟನು. ಆದರೂ ಸಹ ಅಳಿಯ ಮಗಳನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದನು. ನನ್ನನ್ನು ಸಹ ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದನು. ನನ್ನ ಮಗಳು ಆರನೇ ತಿಂಗಳಿಗೆ ನನ್ನ ಮನೆಗೆ ಬಂದಳು. ಅವಳನ್ನು ನಾನು ಪ್ರೀತಿಯಿಂದ ನಮ್ಮ ಮನೆಯಲ್ಲಿ ನೋಡಿಕೊಳ್ಳುತ್ತಿದ್ದನು. ನಮ್ಮ ಅಳಿಯಂದರೂ ಸಹ ಆಗಾಗ ನಮ್ಮ ಮನೆಗೆ ಬಂದು ಹೋಗುತ್ತಿದ್ದರು. ಮಗಳನ್ನು ನೋಡಿಕೊಂಡು ನನ್ನನ್ನು ಸಹ ಪ್ರೀತಿಯಿಂದ ಮಾತನಾಡಿಸಿಕೊಂಡು ಹೋಗುತ್ತಿದ್ದರು. ಕೆಲವೊಮ್ಮೆ ರಾತ್ರಿ ವೇಳೆ ನಮ್ಮ ಮನೆಯಲ್ಲಿ ಉಳಿಯುತ್ತಿದ್ದರು. ಮಗಳು ಬಸರಿ ಆದರಿಂದ ಅಳಿಯಂದರು ಮಗಳ ಜೊತೆ ಏನೂ ಮಾಡುವಂತಿರಲಿಲ್ಲ. ಆ ಕೆಲಸವಿಲ್ಲದೆ ಅಳಿಯಂದರಿಗೆ ರಾತ್ರಿ ಹೊತ್ತು ನಿದ್ದೆ ಬರದೇ ಎದ್ದು ಓಡಾಡುತ್ತಿದ್ದರು. ಒಂದು ದಿನ ನಾನು ಸಹ ಎದ್ದು ನೋಡಿದರೆ ಅಳಿಯಂದರು ನಿದ್ದೆ ಮಾಡಿರಲಿಲ್ಲ. ನಾನು ಅಳಿಯನ ಹತ್ತಿರ ಹೋಗಿ, ಏಕೆ ಸುರೇಶ್ ನಿದ್ದೆ ಮಾಡಿ, ನಿದ್ದೆ ಬರ್ತಿಲ್ವಾ, ಏನಾಯ್ತು ಹೇಳಿ ಎಂದು ಕೇಳಿಕೊಂಡೆ. ಆಗ ಸುರೇಶ್ ಸಂಕೋಚದಿಂದ ಆತರ ಏನೂ ಇಲ್ಲ ಅತ್ತೆ, ಸುಮ್ನೆ ಹಾಗೇ ನಿದ್ದೆ ಬರ್ತಿಲ್ಲ ಎಂದು ಹೇಳಿದರು. ಆಗ ನಾನು ಅವರನ್ನು ಗಮನಿಸಿ ನೋಡಿದೆ. ನನಗೆ ಈ ಅನುಭವ ಇದ್ದಿದ್ದರಿಂದ ಎಲ್ಲವೂ ಅರ್ಥವಾಯಿತು. ಆ ಸಮಯದಲ್ಲಿ ನನ್ನ ಅಳಿಯ ಕೂಡ ನನ್ನನ್ನು ನೋಡಲು ಶುರು ಮಾಡಿದ. ಇಬ್ಬರ ಆಶಯವೂ ಒಂದೇ ಆಗಿತ್ತು, ಜಿಲೇಬಿ ಕಚ್ಚುವುದು, ರಸ ಕುಡಿಯುವುದು. ಆದರೆ ಅವರು ನನ್ನ ಅಳಿಯ ಆಗಿದ್ದರಿಂದ ಒಂದು ಕ್ಷಣ ಯೋಚನೆ ಮಾಡಿದೆ. ಆದರೆ ನನಗೂ ಸಹ ಬಹಳ ವರ್ಷಗಳಿಂದ ಆ ಕೆಲಸವೇ ಆಗಿರಲಿಲ್ಲ. ಅಳಿಯನಿಗೂ ಸಹ ಮೂರ್ನಾಲ್ಕು ತಿಂಗಳಿಂದ ಆ ಕೆಲಸ ಮಾಡಿರಲಿಲ್ಲ. ಹಾಗಾಗಿ ಒಂದು ತೀರ್ಮಾನ ಮಾಡಿದೆ. ಅವರನ್ನು ನನ್ನ ರೂಮಿಗೆ ಕರೆದುಕೊಂಡು ಹೋದೆ. ಅವರನ್ನು ಯಾವ ರೀತಿ ಸಹ ಇಷ್ಟಪಡುತ್ತಾರೆ ಎಂಬುದನ್ನು ತಿಳಿದುಕೊಂಡು ಅವರ ಆಸೆಯನ್ನೆಲ್ಲ ಪೂರೈಸಿದೆ. ಅವರು ಸಂತೃಪ್ತಿ ಹೊಂದಿದ್ದರು. ನನ್ನ ರೂಮಿನಿಂದ ಹೊರಗಡೆ ಹೋದರು. ನಾನು ಸಹ ಸಂತೃಪ್ತಿಯಿಂದ ನಿದ್ದೆ ಮಾಡಿದೆ. ಆದರೆ ಮರುದಿನ ಬೆಳಿಗ್ಗೆ ನಿದ್ದೆಯಿಂದ ಎಚ್ಚರವಾದಾಗ ನಾನೆಂಥ ಕೆಲಸ ಮಾಡಿದ್ದೆ ಎಂದು ತಪ್ಪಿನ ಅರಿವಾಯಿತು. ನನ್ನ ಅಳಿಯ ನನ್ನ ಬಳಿ ಬಂದು ಕ್ಷಮಾಪಣೆ ಕೇಳಿದರು. ಜೀವನದಲ್ಲಿ ಯಾರೂ ಸಹ ಈ ಕೆಲಸ ಮಾಡಬೇಡಿ, ನಾವಿಬ್ಬರೂ ಸಹ ಈಗ ಬದಲಾಗಿದ್ದೇವೆ, ಮತ್ತೆ ಆ ಕೆಲಸ ಮಾಡುತ್ತಿಲ್ಲ. ತಪ್ಪು ಮಾಡುವುದು ಸಹಜ, ಅದನ್ನು ಸರಿಪಡಿಸಿಕೊಂಡು ಜೀವನದಲ್ಲಿ ನಡೆಯಬೇಕು. ಅಯ್ಯೋ, ನಾನು ಈ ವಿಡಿಯೋ ಮಾಡಿದ ಮುಖ್ಯ ಉದ್ದೇಶವೇನೆಂದರೆ, ಈ ತಪ್ಪನ್ನು ಮರೆಯಲು ನನ್ನ ಜೀವನದಲ್ಲಿ ನನಗೆ ಸಹಾಯ ಮಾಡಿದ್ದು ನನ್ನ ಹೊಸ ಕಾರು. ಬನ್ನಿ, ಅದರ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತೇನೆ. ಟಾಟಾ ನೆಕ್ಸಾನ್ ಎವ್ನ ಹೊಸ ಮಾರುಕಟ್ಟೆಯ ಆವೃತ್ತಿ ಅತ್ಯಂತ ಪ್ರಭಾವಶಾಲಿವಾಗಿದೆ. ಮೂವತ್ತು ಪಾಯಿಂಟ್ ಎರಡು ಕಿಲೋವ್ಯಾಟ್ ಗಂಟೆ ಬ್ಯಾಟರಿ ಮುನ್ನೂರ ಹನ್ನೆರಡು ಕಿಮಿ ಅರಾಯ್ ಶ್ರೇಣಿಯ ಪ್ರಯಾಣರ ಎಂಬುತ್ತದೆ ಮತ್ತು ಡಿಸಿ ಇಪ್ಪತ್ತೈದು ಕಿಲೋವಾಟ್ ಫಾಸ್ಟ್ ಚಾರ್ಜರ್ ಮೂಲಕ ಸೊನ್ನೆಯಿಂದ ಎಂಬತ್ತು ಶೇಕಡಾ ನಾಲ್ಕುಂಟಿನಲ್ಲಿ ಒಂದೇ ಗಂಟೆಯಲ್ಲಿ ಚಾರ್ಜ್ ಆಗುತ್ತದೆ.
ಸಾಂದ್ರವಾದ ಮೋಟಾರಿನಿಂದ ಇನ್ನೂರ ನಲವತ್ತೈದು ನ್ಯೂಟನ್ ಮೀಟರ್ ಟಾರ್ಕ್ ಮತ್ತು ತೊಂಬತ್ತೈದು ಕಿಲೋವಾಟ್ ಪೊಟೆನ್ಸ್, ಅಡಿಗೆ ಕೋಣೆಯಲ್ಲಿ ತೀವ್ರನರ್ಸ್ ಮತ್ತು ಮೃದು ಚಾಲನೆಯ ಅನುಭವ ಒದಗಿಸುತ್ತವೆ. ಇದು ಎಲ್ಲಾ ಭದ್ರತಾ ಅಂಶಗಳನ್ನು ಹೊಂದಿದೆ. ಫ್ಯಾಕ್ಟರಿ ಆ Nexon ಇವಿ ಎರಡು ಸಾವಿರದ ಇಪ್ಪತ್ನಾಲ್ಕು ರಲ್ಲಿ ಭಾರತ್ ಎನ್ಸಿಎಪಿ ತೀರಾಶಿಯಾಲ್ ಐದು ತಾರೆ ಭದ್ರತಾ ಶ್ರೇಯಸ್ಸು ಪಡೆದಿದೆ. ಅಪ್ಡೇಟ್ ಆಗಿರುವ ಫೇಸ್ಲಿಫ್ಟ್ ವಿನ್ಯಾಸ, ಹೆಡ್ಲ್ಯಾಂಪ್ಗಳು ಮತ್ತು ಇಂಟೀರಿಯರ್ ಇನ್ನೂ ಆಕರ್ಷಕವಾಗಿದೆ. ಎಸ್ಟಿಬಿ ಮಂಡಳಿ, ಕ್ರೂಸ್ ಕಂಟ್ರೋಲ್ ಹಾಗೂ ಚುರುಕಾದ ರೆಗನ್ ಬ್ರೇಕಿಂಗ್ ನಿಯಂತ್ರಣಗಳು ಪಾಸಿಟಿವ್ ಯೂಸರ್ ಸುಧಾರಣೆ ಲಭಿಸಿದೆ. ಬಳಕೆದಾರರ ವೀಕ್ಷಣೆಯಲ್ಲಿ ರೆಡಿಟ್ ಮೂಲಕ ನೆಕ್ಸಾನ್ ಇವಿನ ಬ್ಯಾಟರಿ ಫಲನ್ ಅಪಸ್ವಾತಕವಿಲ್ಲದಂತೆ ಅಗೋಚರವಾಗಿದೆ, ಆದರೆ ಸೇವಾ ಕೇಂದ್ರದ ಅನುಭವ ವಿಚಿತ್ರ. ಕೆಲವು ಬಳಕೆದಾರರು ಸೇವೆಯಲ್ಲಿ ಆಲೋಚನೆ ಹಾಗೂ ದೋಷಗಳನ್ನು ಉಲ್ಲೇಖಿಸಿದ್ದಾರೆ. ಒಟ್ಟು, ಟಾಟಾ Nexon ಇವಿ ಅತ್ಯುತ್ತಮ ವೇಯರ್, ಸ್ವಚ್ಛ ಎವ್ ಇಂಧನ ಮುಖಾಂತರ ಶಕ್ತಿ, ಮೃದು ಚಾಲನೆ, ಉತ್ಕೃಷ್ಟ ಭದ್ರತೆ ಮತ್ತು ನಿಸರ್ಗ ಮೈತ್ರಿ ಆಯ್ಕೆಗೆ ಉಪಯುಕ್ತ ಆಯ್ಕೆಯಾಗಿದೆ.